ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವರೆಲ್ಲ ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮ ನೋಡ್ರಿ. ಮೊದಲೇದಾಗಿ ನಮ್ಮೆಲ್ಲ ರೈತ ಬಂದವರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸೊ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಲಾದ್ರೆ ನಮ್ಮ ರೈತ ಬಂದವರಿಗೆ ಮಳೆ ಬೆಳೆ ಚೆನ್ನಾಗಲ್ರಿ, ಬೆಳೆದಿರ್ತಕ್ಕಂಥ ಬೆಲೆ ಬೆಳೆಗೆ ಒಳ್ಳೆ ಒಳ್ಳೆ ಬೆಲೆ ಸಿಗಲಿ. ಸೊ ಹಾಗೆ ಇವತ್ತು ನೋಡ್ರಿ ಹಾವೇರಿ ಎತ್ತಿನ ಪ್ಯಾಟೆಗೆ ಬಂದು ನೋಡಿ, ಹಾವೇರಿ ಎತ್ತಿನ ಪ್ಯಾಟಿ ಹೋದಾರ ಬಂದಿದ್ದಕ್ಕೆ ಇವರ ಹತ್ರ ಪ್ಯಾಟಿ ಭರ್ಜರಿಯಾಗಿತ್ತು. ಸೊ ಎಲ್ಲ ರೈತರ ಎತ್ತುಗಳು ಜಾಸ್ತಿ ಬಂದು ನೋಡಿ, ಎಲ್ಲ ದೊಡ್ಡ ದೊಡ್ಡ ಸೈಜ್ ಎತ್ತುಗಳು ಬಂದಿದ್ದು. ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಬಜಾರ್ನಾಗ ಹೆಂಗೆ ಹೆಂಗೆ ಬ್ಯಾ ರೇಟ್ ನಡೆದವು ಹಿಂಗೆ ಇಲ್ಲ ಅಂತ ತಿಳ್ಕೊಳ್ಳೋಣ. ಸೊ ಇದು ಫಸ್ಟ್ ಟೈಮ್ ನೋಡೋಕಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕೆ ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ನೋಡಿ ಇದು ಭಾರಿ ಐತೆ, ಒಂಟಿ ಭಾರಿ ಐತೆ ನೋಡಿ ಇದು.
ತೊಂಬತ್ತು ಸಾವಿರ ಆಯ್ತು ನೋಡೋಣ, ಕೇಳ ಮಾಡ.
ಅಣ್ಣ ನಾಲ್ಕಲ್ಲಿ ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ. ಎಡಕ ಬಲಕ್ರಿ ಇದು?
ಎರಡು ಕಡೆ ಹೋಗತ್ರಿ.
ಎರಡು ಕಡೆ ಹೋಗುತ್ತಾ? ಎಷ್ಟು ಬಂದು ಬಿಡಂಗಿದ್ರಿ ಅಣ್ಣ? ಎಷ್ಟು ಬಂದು ಬಿಡಂಗಿದ್ರಿ?
ತೊಂಬತ್ತು ಸಾವಿರ ಬಂದ್ಬಿಡ್ತಾರೆ.
ಎಷ್ಟು?
ತೊಂಬತ್ತು ಹ್ಞೂ ರೀ, ಬಂದು ಕೊಡ್ದೆ ಹೆಚ್ಚು ಕಮ್ಮಿ.
ತೊಂಬತ್ತು ವ್ಯಾಪಾರ ಹೇಳ್ತೀರಿ, ಕೊಡೋದು ಹೆಚ್ಚು ಕಡಿಮೆ ಕೊಡ್ತೀರಿ. ಯಾವ ಊರು ಇದು?
ಕಳ್ಕೊಂಡು ಕಳ್ಕೊಂಡು ಫೋನ್ ನಂಬರ್ ಲಕ್ಷ ಇಲ್ಲ ರೀ ಬರೀ.
ಅದು ಕಳ್ಕೊಂಡು ಫೋನ್ ನಂಬರ್ ಹೇಳ್ರಿ. ನೆನಪಿಲ್ಲ. <laughs> ಓಕೆ. ಹಾಯ್.
ಎಪ್ಪತ್ತಾರು ಎಪ್ಪತ್ತಾರು ತೊಂಬತ್ತೇಳು ಜೀರೋ ಏಳು ಡಬಲ್ ಎರಡು.
ಎಪ್ಪತ್ತಾರು ಎಪ್ಪತ್ತಾರು ತೊಂಬತ್ತೇಳು ಜೀರೋ ಏಳು ಡಬಲ್ ಎರಡು. ನಿಮ್ಮ ಹೆಸರು?
ಜಗದೀಶ್ ಲಿಂಗಪ್ಪನವರು.
ಜಗದೀಶ್. ಓಕೆ. ಸೊ ಭಾರಿ ಐತೆ ನೋಡ್ರಿ. ಸೊ ವಿಚಾರಿಸ್ಬೋದು. ಇದ್ರ ನಿಮಗೆ ಯಾವ್ದಾರು ಕೂಟ ಆಗದಿದ್ರೆ ಹಿಂಗೈತೆ ನೋಡ್ರಿ. ಸೊ ಭಾರಿ ಅದ ನೋಡ್ರಿ. ನಡ್ಗಿ ನಡ್ಗಿ ನೋಡ್ರಿ ಹೆಂಗದಾವು. ಆರಲ್ಲಿ ಇದಾವ ನೋಡ್ರಿ, ಇವು ಭಾರಿ ಇದಾವು. ಇರ್ರಿ ಇರ್ರಿ ಇರ್ರಿ. ಏನೈತ್ರಿ ಅಣ್ಣ ವ್ಯಾಪಾರಕ್ಕೆ?
ಒಂದು ತೊಂಬತ್ತೈದು ಐತೆ.
ಒಂದು ತೊಂಬತ್ತೈದು ಆರಲ್ಲ. ಗಳೆಕೆಲ್ಲ ಕತ್ರಿದವ್ರಿ.
ಖಾತ್ರಿ ಅದಾವಣ.
ಚಕ್ಡಿಗೆ ಹೆಂಗದವ್ರಿ?
ಏ ಹುಡ್ಕೋಬೋದಣ್ಣ, ಸಿಕ್ಕಿದ್ರೆ ಹತ್ತೈದು.
ಹುಡ್ಕೋದು ಭಾರಿ ಹೋಗ್ತಾವಂತಾರೆ, ಭಾಳ ಸ್ಪೀಡ್ ಅದಾವಂತೆ. ಓಕೆ, ಫೈನಲ್ ಎಷ್ಟು ಆಗ್ಬೋದು ರೀ?
ಫೈನಲ್ ಒಂದು ಎಪ್ಪತ್ತರ ಮ್ಯಾಗ ಆದ್ರೆ ಕೊಡ್ತಾರೆ.
ಒಂದು ಎಪ್ಪತ್ತರ ಮೇಲೆ ಆದ್ರೆ ಕೊಡ್ತಾರೆ ನೋಡ್ರಿ. ಫೋನ್ ನಂಬರ್ ಅಂತ ಹೇಳ್ಬಿಡ್ರಿ.
Seven three five three nine five three six zero one.
Seven three five three nine five three six zero. ನಿಮ್ಮ ಹೆಸರು?
Shahid ಅಣ್ಣ, ಧಾರವಾಡ ಹತ್ರ ಮೀನು
ಯಾವ ರೀ? ಅಮೀನ್ ಬಾಯ್. ಸೊ ಈ ಥರ ಎತ್ತುಗಳು ಸಿಗ್ತಾವ್ರಿ ದೊಡ್ಡ ಸೈಜಿನ, ಯಾವಾಗಿದ್ರು ಸಿಗ್ತಾವ ನೋಡ್ರಿ, ವಿಚಾರಿಸ್ಬೋದು.
ಸಿಗ್ತಾವಣ್ಣ, ಯಾವಾಗಿದ್ರೆ ಸಿಗ್ತಾವ.
ಬಿಡಿ ಅಣ್ಣ.
ಜವಾರಿ ಅಣ್ಣ ಇವು ಹಲಾಗಿನದವ್ರಿ?
ಹೌದ್ರಿ. ಅಲ್ಲಾಗ ಹೊಸ ರೀ.
ಹೊಸಬಾಯ.
ಹಾಂ ರೀ.
ಹೇಳ್ತೀರಿ ಅಪ್ಪಣ್ಣ?
ಒಂದು ಇಪ್ಪತ್ತೈದು ವ್ಯಾಪಾರ ರೀ.
ಒಂದು ಇಪ್ಪತ್ತೈದು. ಕೊಡೋದ್ರಿ?
ಕೊಡೋದು ಹೆಚ್ಚು ಕಡಿಮೆ ಒಂದು ಐದರ ಮಟ, ಒಂದು ಐದರ ಮಟ ಕೊಡ್ತೀನಿ.
ಒಂದು ಲಕ್ಷ ಐದು ಸಾವಿರ ಮಟ್ಟ ಕೊಡ್ತೀರಿ.
ಕೊಡ್ತೀನಿ.
ಕೊಡಕ್ಕೆ ಖಾತ್ರಿ ಅದಾವ್ರಿ?
ಎಲ್ಲಕ್ಕೂ ಕದ್ರಿ ಅದಾವ ರೀ.
ಫೋನ್ ನಂಬರ್ ಹೇಳ್ರಿ ಹಂಗ ನಿಮ್ದು.
Eight one nine seven zero two one four eight six.
Eight one nine seven zero two one four eight six. ನಿಮ್ಮ ಹೆಸರು?
Nabi Sab.
ಯಾವ ರೀ?
Devi Hosur.
ದೇವಿ ಹೊಸೂರು ಅಂತ. ಸೊ ಹೀಗದ ನೋಡ್ರಿ.
ಮಾರ್ಕೆಟ್ ಕಡೆ ಬಾರಪ್ಪ, ಎತ್ತಿನ ಮಾರ್ಕೆಟ್ಗೆ.
ಬೆಳಗ್ಗೆ ಎಂಟು ಗಂಟೆ ಆಗೈತೆ ನೋಡ್ರಿ. ಓ ಹುಷಾರು ಹುಷಾರ, ಕೂಡಿ ಮಾಡಿರೋ ಅಕ್ಕ. ಬೆಳಗ್ಗೆ ಎಂಟು ಗಂಟೆಗೆ ಪೇಟೆ ಹಿಂಗೆ ಕುಡಿಯೋದು ನೋಡ್ರಿ. ನೋಡ್ರಿ. ನಮಸ್ಕಾರ. ಹಾಂ ಸರ್, ಭಾರಿ ಸೈಜ್ ಅದ ನೋಡ್ರಿ ಇವು. ಹಲಾಗೇನದವ್ರಿ?
ಇವು ಹೊಸಬಾಯಿ ಅಣ್ಣ.
ಹೊಸಬಾಯಿ ರೀ.
ಹಾಂ,
ಏನು ವ್ಯಾಪಾರ?
ರೇಟ್ ಎರಡು ಹತ್ತು ಹೇಳ್ತಾನೆ.
ಎರಡು ಲಕ್ಷ ಹತ್ತು ಸಾವಿರ.
ಹಾಂ, ಎಲ್ಲ ಖಾತ್ರಿ ಅದಾವ.
ಎಲ್ಲದಕ್ಕೂ ಖಾತ್ರಿ ಇದಾವು? ಆಯ್ದು ಏನು ಮಾಡ್ತಾವ?
ಏನು ಆಯೋದಿಲ್ಲ, ಅವದಿಲ್ಲ.
ಏನಿಲ್ಲ. ಓಕೆ, ಸಮಾಧಾನ ಅದಾವ ನೋಡ್ರಿ. ಎರಡು ಲಕ್ಷ ಹತ್ತು ಸಾವಿರ ಹೇಳ್ತಾರೆ. ಕೊಡೋದು?
ಕೊಡೋದ ಎರಡು ಲಕ್ಷ ಐದು ಸಾವಿರ ಬಂದು ಕೊಡ್ತೀನಿ.
ಹೆಚ್ಚು ಕಡಿಮೆ ಕೊಡ್ತೀರಿ?
ಹೆಚ್ಚು ಕಮ್ಮಿ.
ಕೂತ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ಯಾವ್ರಣ್ಣ?
ಸವಣೂರು ತಾಲೂಕು ಸಳ್ಳಿಹಳ್ಳಿ.
ಸವಣೂರು ತಾಲೂಕು ಕಳ್ಳಹಳ್ಳಿ.
ಸಳ್ಳಿಹಳ್ಳಿ.
ಕಳ್ಳಹಳ್ಳಿ. ಫೋನ್ ನಂಬರ್ ಹೇಳ್ರಿ ನಿಮ್ದು.
ಎಂಬತ್ತು ಎಂಬತ್ತೊಂದು ಜೀರೋ ಐದು ಎಂಬತ್ತೈದು ಐವತ್ತೆರಡು ಮೂವತ್ತೇಳು.
ಎಂಬತ್ತೊಂದು ಜೀರೋ ಐದು ಎಂಬತ್ತೈದು ಐವತ್ತೆರಡು ಮೂವತ್ತೇಳು. ನಿಮ್ಮ ಹೆಸರು?
ದಶರಥ್ ಗೌಡ್ಗಿ.
ದಶರಥ್ ಅವರು. ಭಾರಿ ಅದಾವು, ಒಳ್ಳೆ ಸೈಜಿನ. ಸೊ ನೋಡ್ಬೋದು ನೋಡ್ರಿ, ಭಾರಿ ಅದಾವು. ಕಾಲುಗಿಲೆಲ್ಲ ನೀಟಾಗಿದಾವು. ಸೊ ವಿಚಾರಿಸ್ಬೋದು ನೋಡ್ರಿ. ಇವು ಭಾರಿ ಅದ ನೋಡ್ರಿ ಸೈಜು, ಒಳ್ಳೆ ಸಾಕತ್ತಾಗಿದಾವು, ಹೈಟ್ ಹೈಟು.
ಏ
ಹಲ್ಲಾಗೇನದಾವ್ರಿ?
ಕಡೆಯಲ್ಲ.
ಕಡೆಯಲ್ಲ, ಕಡೆಯಲ್ಲ ಇದಾವಂತೆ. ಭಾರಿ ಇದಾವ ನೋಡ್ರಿ, ಒಳ್ಳೆ ಮೈಕಟ್ಟಿದಾವು, ಒಳ್ಳೆ ಸೈಜ್ ಇದಾವು. ಹೇಳ್ತೇಣ ಅಪರಿ?
ಒಂದೇ ಮತ್ತೆ.
ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ದಾರೆ. ಕೊಡೋದ್ರಿ ಎಲ್ಲಿ ಬಂದು ಬಿಡಂಗಿದ್ರಿ?
ಒಂದು ಐವತ್ತರ ಮೇಲೆ ಬಂದು ಬಿಡ್ತಾನೆ.
ಒಂದು ಲಕ್ಷ ಐವತ್ತು ಸಾವಿರ ಮೇಲೆ ಬಂದರೆ ಬಿಡ್ತಾರ ನೋಡಿ. ಸೊ ಮಾತಾಡಿದ್ರೆ ಬೇಕಾದ್ರೆ ಆಚೆ ಈಚೆ ಆಗ್ಬೋದು. ಯಾವ್ರಿ?
ಕದ್ರಮಡಲಿ.
ಫೋನ್ ನಂಬರ್ ಹೇಳ್ರಿ.
Seven eight two nine eight seven double zero four two.
Seven eight two nine eight seven double zero four two. ನಿಮ್ಮ ಹೆಸರು?
Guddapur.
ಗುಡ್ಡಪ್ಪರ ಹತ್ರ ದೊಡ್ಡ ಸೈಜಿನ ಎತ್ತುಗಳು ಇದ್ದೇ ಇರ್ತಾರೆ ನೋಡ್ರಿ, ವಿಚಾರಿಸ್ಬೋದು. ಭಾರಿ ಒಳ್ಳೊಳ್ಳೆ ಎತ್ತುಗಳನ್ನ ತೊಗೊಂಬರ್ತಾರೆ ಅವರು. ಹಿಂಗದ.
ನಮಸ್ಕಾರ ರೀ ಸಾಹೇಬ.
ನಮಸ್ಕಾರ, ಮುಗಿಸಿ ಮುಗಿಸ್ರಿ.
ಯಾರು ಬಂದು?
ಹನಿಗಾಸನ್ ಎಲ್ಲ ಹನಿಗಾಸನ್.
ಹೊರಗೆ ಬಿಡೋದು ಬೇಡ.
ಹಂಗೆ ಬೇಡ.
ಬೇಡ, ಕೊಡು ಒಂದು ಜೊತೆ.
ನೀನು ಒಂದು ಹೇಳಿ ಯಾರು ಕೊಡೋ, ನನಗೂ ಹಂಗೆ ಸಿಕ್ಕಲ್ಲಿ ಕರೀನಲ್ಲ.
ಅವ ಬಡವ, ಇವನು ಬಡವ.
ನಾವು ಬಡವ ಮತ್ತು ನಾನು ಒಂದು ಐನೂರು ಸಿಕ್ಕಿಲ್ಲ ಅಂತೇಳಿ ಕೊಡತ್ತೀನಿ.
ಈ ಎತ್ತಿಗೆ ವ್ಯಾಪಾರ ನಡೆಯಾಕತ್ತದ ನೋಡ್ರಿ.
ಅಲ್ಲ, ಅದು ಬಡವನ.
ನಾನು ಒಂದು ಐನೂರು ಸಿಗಿಲ್ಲ ಅಂತೇಳಿ ಕೊಡೋದು.
ಇಲ್ಲಿಂದ ಅಕ್ಕಿ ಹೋಗಕ್ಕೆ ಆರು ಸಾವಿರ ಕೊಡ್ಬೇಕು ಅವ್ರು.
ಅಲ್ಲ, ನಾನು ಈಗ ಬಾಡಿಗೆ ಕೊಡೋದಲ್ಲಿ ಎಂಟು ಸಾವಿರ ಬಾಡಿಗೆ ಅಪ್ ಡೌನ್
ಅಲ್ಲ, ಈಗ ನೋಡಪ್ಪ, ಬೇಡ ಬೇಡ ಅಂತ ಯಾಕೆ
ಬ್ಯಾಡ. ನಿನಗೆ ಏನಿಲ್ಲ ಒಂದು ಮಾತು, ಒಂದು ನಲವತ್ತೈದು ಕೊಡೋ ನೀ ಏನು ಅಂದಾಗ ಯಾಕೆ ಬಿಡ್ತೇವೆ?
ಅಲ್ಲೋ, ನೀನು ಒಂದು ಎಂಬತ್ತೈದು ಹೇಳು.
ಅದು ಒಂದು ಹತ್ತು ಒಂದು ಐದು ಇಲ್ಲ ಕಕ್ಕ, ಹಂಗೆ ಸಿಕ್ಕರ್ ಕೊಟ್ಟ ಬಿಡ್ತಾನೆ.
ಈಗ ನಮ್ಗೆ ಒಂದು ಎಂಬತ್ತೈದು ಹೇಳಿದ್ರೆ ಭಯ ಇಲ್ಲ. ಅಲ್ಲ, ಈಗ ಬುಟ್ಟನ್ ಬಸವಣ್ಣ ಮ್ಯಾಗ ತೆಗೆದಿರ್ತೇವೆ, ಒಳಗಿಲ್ಲ, ಹೌದಲ್ಲ?
ತೆಗೆದಿಟ್ಟೆ ಅಂತ ಹೇಳೋದಂಗೆ ನಾ ಇಲ್ಲ ಅಂತೀನಿ.
ಈಗ ಒಳಗಿಟ್ಟೇವಪ್ಪ ಅಂದ್ರೆ ಆ ಮಾತು ಬೇಡ.
ತೆಗೆದಿಟ್ಟು ಅಂತ ಹೇಳೋದಲ್ಲಿ
ಬೇಡ, ಹೋಗ ಹಣಿಗೆ ಹಣಿಗೆ ಹಚ್ಕೊಂಬ, ಹಣಿಗೆ ಹಚ್ಕೊಂಬಂದ್ಬಿಡು, ಬೇಡ.
ಹನಿಗೆ ಹಚ್ತಾನ ಕಕ್ಕ, ಇಲ್ಲ ಅಂದಿಲ್ಲ. ಇನ್ನೂ ಹತ್ತು ಸಲ ಹನಿಗೆ ಹಚ್ತಾನೆ ಬಿಡೋಪ್ಪ, ನೀ ಹೆಚ್ಚು ಇನ್ನೂ ಹತ್ತು ಸಲ ಹನಿಗೆ ಹಚ್ತಾನೆ.
<laughs> ಹಚ್ಚಿದ್ರಮ್ಮ. ಯಾವ್ರಣ್ಣ?
ಗಾಮನಗಟ್ರಿ
ಅಲ್ಲಾಗೇನದವ್ರಿ?
ಗಮನ
ನಾಲ್ಕಲ್ಲಾರಲ್ರಿ
ನಾಲ್ಕಲ್ಲ ಆರಲ್ಲ,
ಬೋದ್ರ
ನಾಲ್ಕಲ್ಲ ಆರಲ್ಲ ಇದಾವ ನೋಡ್ರಿ. ರೈತರು
ರೈತರು
ಬೇಡ.
ರೈತರು
ಕಾಕಾಗ ಮರ್ಯಾದೆ ಕೊಡ್ತೇನೆ ಅಂದ್ರೆ ಕೊಡು,
ಕಾಕ. ಮರಿದಿ ಕೊಡೋದನ್ ಕಾಕ, ಸಿಕ್ಕರ್ ಕೊಟ್ಟ ಬಿಡ್ತಾನೆ. ಐದು ನೂರು ಸಿಕ್ಕರ್ ಕೊಡ್ತಾನೆ, ಐದು ನೂರು ಸಿಕ್ಕರ್ ಕೊಡ್ತಾನೆ ನಿನಗೆ ವ್ಯಾಪಾರದಾಗ.
ಮರ್ಯಾದೆ ಕೊಡ್ತೇನೆ ಕೊಡು. ಹಾ,
ಗಂಟೆ ಎಷ್ಟು ಒಳಗೆ ಬಿಡ್ತೀನಿ. ನಾನು ನೂರು ಬಡಿ ಹೆಂಗೆ ಮಾಡಿ ನಾನು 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 ನೂರು ರೂಪಾಯಿ ಮಾಡೇ ಐತಿನ ತರ್ತಾನೆ.
ಏ ನಿನ್ಗೆ ಗೊತ್ತೈತೆ ನನ್ನ ಗಮನಗಟ್ಟೆ, ನೀ ಯಾರನ್ನ ಕೇಳಿ ಹೇಳ್ತಾರೆ.
ನನಗೆಲ್ಲ ಹೋದ್ರು ಮಾಡ. ನಾನು ನಿನ್ಗೆ ಹ್ಯಾಂಗೆ ಹೇಳಿದೆ? ಒಂದು ಎಂಬತ್ತೇಳು, ಒಂದು ನಲ್ವತ್ತೈದು ಹೇಳಿದೆ, ಮತ್ತು ಕಡಿಮೆ ಇದೆಯಾ?
ನೀ ಹೇಳು, ಇವ್ನು ಅರ್ಬಿ ನೋಡ್ಕೆ ಅವ್ನು ಹೆಂಗದ.
ಅವನ ಅರಿವಿ ನೋಡಿ, ನಾನು ಅರಿವಿ ನೋಡ ಹೊಸ ಹೋಗಿ ಇಲ್ಲ ಹರಕದ ಬ್ಯಾಡ ಇದು ಹುಟ್ಟೋದಾಗ ಈ ಕಾಲಗಳಲ್ಲಿ ಹರಕ ನೀನು
ಏ ಪ್ಯಾಂಟ್ ಐತೆ, ಅವ್ನು ಏನಿಲ್ಲ, ಅವ್ನ ಲಪಾಟಿ, ಅವನ್ ಲಪಾಟಿ.
ಕರಿ ಎತ್ತು ಬಿಳಿ ಎತ್ತು ಅಲ್ಲಾಗೇನದವ್ರಿ?
ಈ ಕಡೆ ಎಲ್ಲ ಕೈ ಕಡೆ ಬರ.
ಕಡೆಯಲ್ಲ ರೀ, ಕಡಲ್ ಇದಾವ ನೋಡ್ರಿ, ಭಾರಿ ಇದಾವು. ಹೇಳ್ತಾನೆ ವ್ಯಾಪಾರಕ್ಕೆ? ಹಾಂ, ಒಂದು ಒಂದು ಎಪ್ಪತ್ತು ಹೇಳ್ತಿದ್ರಿ.
ಒಂದು ಎಪ್ಪತ್ತು ಒಂದು ಎಪ್ಪತ್ತು
ಓಕೆ, ಯಾವ್ರಣ್ಣ? ಹಾಂ, ರೈತರ?
ಕನಿವಣ್ಣಪುರ, ಧಾರವಾಡ ಧಾರವಾಡ ಅಂತ ಕನಿವಣ್ಣಪುರ.
ಓಕೆ, ಒಂದು ಎಪ್ಪತ್ತು ಕೊಡೋದು ಎಷ್ಟು ಬಂದ ಬಿಡಂಗಿದ್ರಿ?
ಒಂದು ಐವತ್ತೊಂದು.
ಒಂದು ಲಕ್ಷ ಐವತ್ತು ಸಾವಿರ ಹೇಳ್ತಿದ್ದಾರೆ. ಸೊ ವಿಚಾರಿಸ್ಬೋದು. ಸೊ ಹಿಂಗದ ನೋಡ್ರಿ, ಸೇಮ್ ಟು ಸೇಮ್ ಅದಾವು, ಸ್ವಲ್ಪ ಕಲರ್ ಚೇಂಜ್ ಅಷ್ಟೆ. ಹುಡಾಕೆಲ್ಲ ಕಾತ್ರಿದವ್ರಿ. ಚಕ್ಡಿ ಗಿಡಿ ಎಲ್ಲ ಹೋಗಿ ಚೆನ್ನಾಗಿ ಹೋಗ್ತಾವ.
ಎಲ್ಲ ಯಲ್ಲಮ್ಮ ಜಾತ್ರೆ, ಶಿಶುನಾಳ ಜಾತ್ರೆ ಎಲ್ಲ ಹೋಯ್ತು.
ಎಲ್ಲ ಮಾಡಿದ್ದಾರೆ, ಎಲ್ಲಮ್ಮ ಜಾತ್ರೆ, ಶಿಶುನಾಳ್ ಜಾತ್ರೆ ಎಲ್ಲ ಮಾಡಿದಾರೆ ಅದು ನೋಡ್ರಿ, ಭಾರಿ ಇದಾವು. ರೈತರು ತೊಗೊಂಬಂದಿದ್ದಾರೆ. ಫೋನ್ ನಂಬರ್ ಹೇಳ್ರಿ ಹಂಗ ನಿಮ್ಮದು.
ಅರವತ್ತ್ಮೂರು ಅರವತ್ತೊಂದು ಎಪ್ಪತ್ತೈದು ಹದಿಮೂರು ಎಪ್ಪತ್ತಾರು ಆರು.
ಅರವತ್ತ್ಮೂರು ಅರವತ್ತೊಂದು ಎಪ್ಪತ್ತೈದು ಹದಿಮೂರು ಎಪ್ಪತ್ತು ಎಪ್ಪತ್ತಾರು ಅಂತ. ಸೊ ನಿಮ್ಮ ಹೆಸರು?
ಪವನ್ ಕಡಿಮೆ.
ಪವನ್. ಓಕೆ. ಹಾಂ, ಬಂದೆ ಬಂದೆ ಬಂದೆ.
ಒಂದ್ ಎರಡು ಜೊತೆ ಹಾಕ್ಬಿಡ್ಬರು.
ಕಡಲಿದಾವ ನೋಡ್ರಿ, ಭಾರಿ ಇದಾವು. ಅಣ್ಣ ಹೇಳ್ತೀರಿ ವ್ಯಾಪಾರಕ್ಕೆ?
ಒಂದು ಅರವತ್ತೇಳು ಸರ್.
ಒಂದು ಲಕ್ಷ ಅರವತ್ತು ಸಾವಿರ ಹೇಳ್ತಿದ್ದಾರೆ. ಹುಡಾಕೆಲ್ಲ ಕಾತ್ರಿದವ್ರಿ.
ರಾತ್ರಿ ಅದಾವ್ರಿ.
ಎಷ್ಟು ಬಂದು ಬಿಡಂಗಿದ್ದೀರಣ್ಣ?
ಇವು ಒಂದು ನಲ್ವತ್ತೈದು ಐವತ್ತಾರು ಸರ್.
ಒಂದು ನಲ್ವತ್ತರ ಮೇಲೆ ಬಂದರೆ ಬಿಡ್ತಾರಂತ ನೋಡ್ರಿ. ಓಕೆ, ಫೋನ್ ನಂಬರ್ ಹೇಳ್ರಿ ಅಣ್ಣ.
ತೊಂಬತ್ತೇಳು ರೀ.
ತೊಂಬತ್ತೇಳು ಮೂವತ್ತೊಂದು ತೊಂಬತ್ತೆರಡು ಅರವತ್ತೆಂಟು ನಲ್ವತ್ತೇಳು.
ಮೂವತ್ತೊಂದು ತೊಂಬತ್ತೆರಡು ಅರವತ್ತೆಂಟು ನಲ್ವತ್ತೇಳು.
ನಿಮ್ಮ ಹೆಸರು?
ಪ್ರಕಾಶ್.
ಯಾವ ರೀ?
ಶಿಗ್ಗಾಂವ್ ತಾಲೂಕು ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಕಾಯಂ ಸಿಗ್ತಾವ್ರಿ ಎತ್ತುಗಳು?
ಹಾಂ ರೀ, ಕಾಯಂ ಸಿಗ್ತಾವೆ.
ಸೊ ಇವ್ರ ಹತ್ರ ದೊಡ್ಡ ಸೈಜಿನ ಕಾಯಂ ಸಿಗ್ತಾವಂತೆ. ಸೊ ವಿಚಾರಿಸ್ಬೋದು ನೋಡ್ರಿ, ಹಿಂಗೈತಿ. Parameshi, happy new year, ಹೊಸ ವರ್ಷ ಶುಭಾಶಯಗಳು. ನಮಸ್ಕಾರ ಮಲ್ಲೇಶಣ್ಣ, ಹೊಸ ವರ್ಷ ಶುಭಾಶಯಗಳು ರೀ.
ಹಾಂ ಹಾಂ ಸೇಮ್ ಟು you sir.
ಹಾಂ, ಹಂಗೆ ಆರಾಮದ್ರಿ?
ಹ್ಞೂ ಸರ್, ಆರಾಮದ ಸರ್.
ಇವತ್ತಿನ ಎತ್ತುಗಳು ಸಿಕ್ಕಾಪಟ್ಟೆ ಸೇರ್ತದ ಅನ್ಸುತ್ತೆ.
ಏ ಭಾರಿ ದನ ಬಂದಿದ್ದಾವೆ ಸರ.
ಈಗ ಎಲ್ಲ ಜಾಸ್ತಿ ಬಂದಿದ್ದು ಬಿಟ್ಟಿದ್ದವು.
ಹೌದು ಸರ್, ಯಾಕಂದರೆ ಹೋದ ವಾರ ಬಂದಿತ್ತಲ್ಲ ಸರ ಅಜ್ಜಾರ ಜಾತ್ರೆ ಇದ್ದ ಪ್ರಯುಕ್ತ.
ಹ್ಞೂ, ರಜೆ ಐತಲ್ರಿ ಅದಕ್ಕೆ. ಹಾಂ, ಹ್ಞೂ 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 ಜಾತ್ರೆ ಚಲೋ ನಡೀತ್ರಿ?
ಹಂಗಾಗಿ ಈ ಸಲ ಡಬ್ ಏ ಭಾಳ ಚಂದ ಆತು ರೀ.
ಭಾಳ ಚಂದ ಆತಲ್ರಿ?
ಭಾಳ ನಮ್ಮ ಇತಿಹಾಸದೊಳಗನ ಮರಿಲಾರದಂಥ ದೊಡ್ಡ ಜಾತ್ರೆ ರೀ ಅಜ್ಜಾರ್ದು.
ಹಾಂ ಹಾಂ, ಚಂದ ಐತಿ, ದೊಡ್ಡ ಜಾತ್ರೆ ಚಂದ ಐತಿ.
ಹ್ಞೂ.
ಹ್ಞೂ, ಏನು ಹೇಳಕ್ಕೆ ಬಯಸ್ತೀರಿ ನಮ್ಮ ರೈತ ಬಾಂಧವರಿಗೆ ಈ ವರ್ಷ?
ಏನಿಲ್ಲ ಸರ, ಎರಡು ಸಾವಿರದ ಇಪ್ಪತ್ತಾರು ಏನೈತಲ್ಲ ಸರ, ಎಲ್ಲರಿಗೂ ಒಳ್ಳೆಯ ಸುಖ ಶಾಂತಿ ಸಮೃದ್ಧಿಯನ್ನು ಕೊಟ್ಟು ಮಳೆ ಬೆಳೆ ಭಾಳ ಚೆನ್ನಾಗಾಗತ್ತೆ ಅನ್ನೋ ನಮಗೆ ಭಾಳ ಆಸೆ ಇದೆ ಸರ.
ಹಾಂ, ಮಳೆ ಬೆಳೆ. ಹ್ಞೂ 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 ನಂಬಿಕೆ ಐತೆ. ಹಾಗೆ ನಮ್ಮ ರೈತ ಬಾಂಧವ್ರಿಗೆ ಒಳ್ಳೆ ರೇಟ್ ಸಿಗಲಿ ಬೆಳೆದದಕ್ಕೆ.
ಒಳ್ಳೆಯ ರೇಟ್ ಸಿಗಲಿ, ಯಾಕೆ ನಾವು ಬೆಳೆದಂಥ ಬೆಳೆಗಳಿಗೆ ಒಳ್ಳೆಯ ರೇಟ್ ಸಿಕ್ಕರೆ ನಮಗೆ ಭಾಳ ಖುಷಿ ಆಕೈತೆ ಸರ್.
ಹ್ಞೂ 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 ಇನ್ನೂ ಉತ್ಸಾಹ ಆಗತ್ತೆ ಬೆಳೆಯೋಕ್ಕೆ. ಹ್ಞೂ ಹ್ಞೂ ಹೌದು.
ಹೌದು ಸರ್, ಹೌದು. ಇನ್ನೂ ಹೆಚ್ಚು ಹೆಚ್ಚು ಬೆಳಿಬೇಕಂತ ಈಗ ಮೂರ್ನಾಲ್ಕು ವರ್ಷ ಆಯ್ತು ರೀ ಸರ.
ಹಾಂ ಹಾಂ,
ಸಾಮಾನ್ಯವಾಗಿ ಮಳೆ ಜಾಸ್ತಿ ಆಗಿ ಸಾಮಾನ್ಯವಾಗಿ ರೇಟುಗಳು ಸಿಗ್ತಾ ಇಲ್ಲ ರೀ ಚೆನ್ನಾಗಿ.
ರೇಟಾಗಿ ಸಿಗ್ತಾಯಿಲ್ಲ. ಅದೇ ಅದೇ.
ಹಂಗಾಗಿ ರೈತರಿಗೆ ನಮಗೆ ಭಾಳ ಕಷ್ಟ ಆಗಿಬಿಟ್ಟೈತೆ.
ಹ್ಞೂ, ಹೌದು ರೀ,
ಹಂಗಾಗಿ ಈ ವರ್ಷವೂ ದೇವರು ಒಳ್ಳೆಯ ಬೆಳೆ ಗಿಳೆ ಚೆನ್ನಾಗಿ
ಭಾಳ ಮೆಣ್ಸಿನ್ಕಾಯಿ ತೊಗೊಂಬಂದ್ರಿ, ನೆತ್ ತೊಗೊಳಕ್ ಬಂದ್ರಿ.
ಆಗಲಿ ಅಂತ.
ಆಗಲಿ ಅಂಥೇಳಿ.
ನಿಮ್ಮ ಎಷ್ಟು ನಿಮ್ದು ಎಷ್ಟು ಎಕರೆ ಐತ್ರಿ ಮಲ್ಲೇಶಣ್ಣ?
ಕರ್ಗಿ ತಂಬ್ರಿ ನೋಡತ್ತಿಗೆ ರೊಕ್ಕ ನಾಲ್ಕು ಗಂಟೆ ಮಟ್ಟ ಅಲ್ಲಿ ಏನು ಇಲ್ಲಿ ಕೆಲಸ ಈಗ ಬಂದ್ಬಿಡೋದು.
ನಮ್ಮದು ಇರೋದು ನಮ್ಮದು ಆರು ಎಕರೆ ಆಸ್ತಿ ರೀ.
ಹಾಂ ಹಾಂ
ಅದ್ರೊಳಗೆ ನಮ್ಮ ಅಪ್ಪಾಜಿಯವ್ರ ಅಣ್ಣ ತಮ್ಮಗಳು ಎರಡು ಜನ,
ಏ ಕುರಿ ಪರಿ ಹಿಂಗಾಚ್ ಬರ್ರಿ
ಹಾಂ ಹಾಂ,
ಮೂರು ಮೂರು ಎಕರೆ ಸ್ವಂತ ಜಮೀನು ರೀ ನಮ್ಮದು.
ನೀವು, ಯಾಕೆ ಇರ್ತಾವ
ಹೌದೇನು ರೀ? ಏನು ಹಾಕಿರಿ ನೀವು?
ನಾವು ಮೆಕ್ಕೆಜೋಳ ಹಾಕಿದ್ದೀವಿ ರೀ.
ಮೆಕ್ಕೆಜೋಳ. ಹಾಂ ಹಾಂ,
ಮೊದ್ಲ ಇವ ಅಮ್ಮಂಗ್ಲಿ ಎತ್ತಿವ.
ಆವಾಗನೇ ಬೇಗ ಕಟಾವು ಮಾಡಿಸಿ ಹದಿನೆಂಟುನೂರ ಐವತ್ತು ರೂಪಾಯಿ ಪರ್ ಕ್ವಿಂಟಲ್ ಕೊಟ್ಬಿಟ್ನಿ ರೀ.
ಕೊಟ್ಟಿದ್ದೀರಿ.
ಹಾಂ, ಕೊಟ್ಬಿಟ್ಟು.
ರೇಟ್ ಜಾಸ್ತಿ ಆಗಲ್ಲ ರೀ ಮತ್ತೆ ಅಷ್ಟೇನು?
ಏನಿಲ್ಲ ರೀ, ಗೌರ್ಮೆಂಟ್ ರೇಟ್ ಇಪ್ಪತ್ನಾಲ್ಕು ನೂರು ಅಂತಾರೆ ರೀ.
ಹಾಂ, ತೊಗೊಳ್ತಾ ಇಲ್ಲ.
ಏನು ಸಾಮಾನ್ಯಾಗ ಅವ್ರು ತೊಗೊಳ್ತಾನೆ ಇಲ್ಲ ರೀ, ತೊಗೊಳ್ತಾನೆ ಇಲ್ಲ.
ಹಾಂ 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 ಹಾಂ,
ಹಾಗಾಗಿ ಏನು ಮಾಡಿದ್ರೂ ಅಸಾಧ್ಯವಾದ ಮಾತು ಆಗ್ತಾಯಿದೆ.
ಅಷ್ಟಕ್ಕೆ ಕೊಟ್ರಿ ಈಗ. ಹ್ಞೂ ಹ್ಞೂ, ಪರವಾಗಿಲ್ಲ ರೀ.
ಹೌದು ಸರ್, ಹೌದು ಹೌದು.
ಹ್ಞೂ, ಮಾಡಕ್ಕೆ ಬರಲ್ಲ.
ಏನು ಮಾಡೋದ್ರಿ ಮತ್ತು ಬೆಳ್ದಾವೆ ಅಂದ್ರೆ ಇಟ್ಕೊಳಕ್ಕೆ ಬರಲ್ಲ ಸರ.
ಅದೇ ಅದೇ ಅದೇ
ಯಾಕಂದರೆ ಮತ್ತೆ ಅವು ತೊಗೊಂಡು ಬಂದಂಥವ್ರಿಗೆ ಕೊಡೋ ಪಡೋದು ಇರ್ತಾವಲ್ಲ ಸರ.
ಅದೇ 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 ಅದೇ. ಹಾಂ, ಸಾಲ ಸೂಲ ಮಾಡಿರ್ತಾರೆ.
ಹಂಗಾಗಿ ಕೊಟ್ಬಿಟ್ವಿ ಸರ್ ನಾವು.
ಹ್ಞೂ ಹ್ಞೂ, ಓಕೆ, ನಮಸ್ಕಾರ ರೀ ಮನುಷ್ಯನಾರ.
ಸರ್, ಕೊಟ್ಬಿಟ್ವಿ ಸರ್.
ಹ್ಞೂ,
ಓಕೆ, thank you sir, ನಮಸ್ತೆ.
ಹಲ್ಲಾಗೇನದಾವ್ರಿ ಇವು?
ಇವು ಎರಡು ನಾಲ್ಕು ನಾಲ್ಕು ಅಲ್ಲ ಸರ್.
ಎರಡು ನಾಲ್ಕು ನಾಲ್ಕಲ್ಲ ನೋಡ್ರಿ ಇವು.
ಎರಡು ನಾಲ್ಕು ನಾಲ್ಕಲ್ಲು ಭಾರಿ ಅದಾವ ನೋಡ್ರಿ.
ಎರಡು ನಾಲ್ಕಲ್ಲ ಸರ್. ಇವು ಬೆಳಕ್ ಬೆಳಕ್ ಭಾಳ ಚೆನ್ನಾಗದಾವೆ, ಭಾಳ ಚೆನ್ನಾಗದಾವೆ.
ಗಳಿಗೆ ಚಲೋ ಅದಾವ ರೀ. ಹಾಂ ಹಾಂ ಚಕಡಿಗೆಲ್ಲ ಹೆಂಗೆ ಅದಾವ?
ಸೆಕೆಂಡಿಗೂ ಚಲೋ ಅದಾವ ಸರ್. ಹೌದು ಹೌದು, ಚಲೋ ಅದಾವೆ.
ಚಕಡಿಗೆ ಚಲೋ ಅದಾವ ರೀ. ಓಕೆ ಓಕೆ ಏನು ಹೇಳ್ತೀರಪ್ಪ ನೀವು?
ಇವಕ್ಕೆ ಎರಡು ಇಪ್ಪತ್ತೈದು ಇಪ್ಪತ್ತೈದು ಸರ್.
ಎರಡು ಲಕ್ಷ ಇಪ್ಪತ್ತೈದು ಸಾವಿರ. ಹಾಂ ಹಾಂ ಕೊಡೋದು ಎಲ್ಲಿಂದ ಬಂದು ಬಿಡ್ತಾರಂತ?
ಏನು ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಎರಡರಲ್ಲಿ ಎರಡರ ಲೆವೆಲ್ ಎರಡರ ಲೆವೆಲ್ ಬಂದು ಹ್ಞೂ ಕೊಡ್ತೇವೆ.
ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಆಗ್ಬೋದು ರೀ. ಕೂತ್ ಮಾತಾಡಿದ್ರೆ ಬೇಕಾದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ಕೂತ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ ನೋಡ್ರಿ. ಭಾರಿ ಅದಾವು. ಬ್ಯಾಕ್ ಸೈಡ್ ಹಿಂಗದಾವ ನೋಡ್ರಿ, ಹಿಂದ್ಗಡೆ ಭಾಳ ನೀಟಾಗಿದಾವೆ ನೋಡ್ರಿ. ಕಡೆಯಲ್ಲಂತೆ. ಓ, ಸೊ ಇದು ಸ್ವಲ್ಪ ಹಬ್ಬ ಮಾಡ್ತದ ನೋಡ್ರಿ.
ಹೌದಾ?
ಇದು ಭಾಳಷ್ಟು ಇದೈತಿ,
ಹಾಂ ಹಾಂ, ಇದು ಹ್ಞೂ ಏ ಭಾಳ ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ.
ಹಬ್ಬ ಹಬ್ಬ ಮಾಡುತ್ತೆ.
ಹೌದು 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 ಹೌದು.
ಓಕೆ, ಹಬ್ಬ ಮಾಡುತ್ತೆ ನೋಡ್ರಿ ಇದು. ಇದು ಹಬ್ಬ ಮಾಡುತ್ತಂತೆ. ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಇವಕ್ಕೆ ಇವಕ್ಕೆ ಎರಡು ಇಪ್ಪತ್ತು ಹೇಳ್ತೇವೆ, ಎರಡು ಇಪ್ಪತ್ತು ಹೇಳ್ತೇವೆ.
ಎರಡು ಇಪ್ಪತ್ತು. ಹಾಂ ಹಾಂ ಕೊಡೋಕ್ಕೆಲ್ಲ ಹೆಂಗದವ್ರಿ ಇವು?
ಹ್ಞೂ ಹ್ಞೂ ಏ ಭಾಳ ಚೆನ್ನಾಗದಾವೆ ಸರ್, ಭಾಳ ಚೆನ್ನಾಗದಾವೆ.
ಭಾಳ ಚೆನ್ನಾಗಿದಾವೆ. ಹಾಂ ಹಾಂ ಸ್ವಲ್ಪ
ಏನು ರೀ ಎರಡರ ಹಿಂದೆ ಮುಂದೆ ಬಂದು ಕೊಡ್ತೀವಿ, ಹಾಂ ಕೊಟ್ಟು ಬಿಡೋದು.
ಎರಡು ಹಿಂದೆ ಮುಂದೆ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ
ಸೊ ಎರಡು ಹಿಂದೆ ಮುಂದೆ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ ನೋಡ್ರಿ. ಭಾಳ ರಭಸವಾಗೈತಿ, ಹಬ್ಬ ಮಾಡುತ್ತೆ ಅಂತ ಹೇಳ್ತಾರೆ.
ಹೌದು ಸರ್, ಹೌದು ಹೌದು ಹೌದು.
ವಿಚಾರಿಸ್ಬೋದು, ಅವ್ರ ನಂಬರ್ ಹಾಕಿರ್ತೀನಿ.
ಹಾಂ
ಸೊ ಹಿಂದ್ಗಡೆ ಹಿಂಗದ ನೋಡ್ರಿ, ಇದು ಹಬ್ಬ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಭಾಳ ರಭಸವಾಗೈತಿ. ಸೊ ಅವ್ರ ನಂಬರ್ ಹಾಕಿರ್ತೀನಿ, ವಿಚಾರಿಸ್ಬೋದು.
ಹಾಕಿದೇನು ರೀ?
ಸೊ ಹಿಂಗದ ನೋಡ್ರಿ. ಸೊ ಇದೇ ರೇಟ್ ಏನು ಫಿಕ್ಸ್ ಇರಲ್ಲ. ಸೊ ನೀವು ಕೂತ್ ಮಾತಾಡಿದ್ರೆ ನಾಲ್ಕು ಮಂದಿಗೆ ಏನು ಹೊರ್ತಿಲ್ಲ, ಹೆಚ್ಚು ಕಡಿಮೆ ಕೊಡ್ತಾರೆ. ಸೊ ಒಳ್ಳೆ ಸೈಜಿನೂ ಅದಾವು, ವಿಚಾರಿಸ್ಬೋದು. ಇವೆಲ್ಲ ಏನದಾವ ರೀ?
ಇವು ಸರ ಇವು ಕಡೆಯಲ್ಲ ಸರ್, ಇವು ಕಡೆಯಲ್ಲ ಕಡೆಯಲ್ಲ.
ಕಡೆ ಅಲ್ಲ? ಏನಂತೀರ ಪರ?
ಇವಕ್ಕೂ ಒಂದು ಇಪ್ಪತ್ತೈದು ಹೇಳ್ತೀವಿ.
ಒಂದು ಇಪ್ಪತ್ತೈದು ರೀ.
ಹೌದು ಹೌದು.
ಹಾಂ ಹಾಂ ಕೊಡೋದು ಹೆಚ್ಚು ಕಡಿಮೆ
ಕೊಡೋದು ಒಂದು ಹತ್ತರ ಲೆವೆಲ್ ಬಂದು ಕೊಡ್ತೀವಿ.
ಒಂದು ಹತ್ತರ ಮೇಲೆ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ ಹೌದು ಹೌದು
ಓಕೆ. ಹ್ಞೂ ಸೊ ಇವು ಪುಟ್ಟ ಪಜ್ಜಾರ್ ನೋಡ್ರಿ ಇವು. ಓಕೆ.
ಹೌದು ಹೌದು ಹೌದು.
ಸೊ ಇವರು ಮಲ್ಲೇಶ್ ಅಣ್ಣರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಅವರು ಡೀಟೇಲ್ಸ್ ಎಲ್ಲ ಹೇಳ್ತಾರೆ ಎತ್ರ ಬಗ್ಗೆ. ಒಂದು ಫೋನ್ ನಂಬರ್ ಹೇಳ್ಬಿಡ್ರಿ ನಿಮ್ದು.
ಹಾಂ nine double eight sir, zero one four eight double three seven.
Nine double eight zero one four eight double three seven.
ಹಾಂ ಹ್ಞೂ ಹೌದು ಸರ್, ಮಲ್ಲೇಶ್ ಬಣಕಾರ ಅಂತೇಳಿ, ಸಂಗೂರು.
ನಿಮ್ದಲ್ಲ ನಂಬರ್? ಮಲ್ಲೇಶ್ ಅಣ್ಣವ್ರದ್ದು ಸಂಗೂರು. ಈ ನಂಬರ್ಗೆ ಕಾಲ್ ಮಾಡಿದರೆ ಸೊ ಈ ಎತ್ತಿನ ಬಗ್ಗೆ ಡೀಟೇಲ್ಸ್ ಹೇಳ್ತಾರೆ, ಹೆಚ್ಚು ಕಡಿಮೆ ಕೊಡಿಸ್ತಾರೆ ನೋಡಿರಿ. ಪುಟ್ಟ ಬಜಾರ್ ಹೇಳ್ಬಿಟ್ಟು ಸೊ ವಿಚಾರಿಸ್ಬೋದು. ಭಾರಿ ಅದ ನೋಡ್ರಿ ಇವು. ಸೊ ಒಳ್ಳೆ ಸೈಜ್ ಇದೆ ನೋಡ್ರಿ ಇವು. ಸೊ ನೋಡ್ಬೋದು ಹಿಂಗಿದಾವು.
ಹಲಾಗೇನದಾವ್ರಿ ಇವು?
ನಾಲ್ಕಲ್ಲ.
ನಾಲ್ಕಲ್ಲ ರೀ.
ಹ್ಞೂ, ಇವು ವ್ಯಾಪಾರ ರೀ.
ಹೇಳ್ತೀರಿ ವ್ಯಾಪಾರ ಇವಕ್ಕೆ? ಹಾಂ, ಎರಡು ಲಕ್ಷ ಐವತ್ತು ಸಾವಿರ.
ಎರಡು ಐವತ್ತು ಹೇಳ್ತೀವಿ.
ಸೊ ಎಲ್ಲದಕ್ಕೆ ಖಾತ್ರಿ ಅದಾವೆ ರೀ?
ಹ್ಞೂ ಕಾರ್.
ಚಕ್ಕಡಿ ಗಿಡಿ ಹೂಡಾಕ ಎಲ್ಲ ಗ್ಯಾರಂಟಿ ಅದಾವೆ ರೀ.
ಹ್ಞೂ ಕಾರ್.
ಎಷ್ಟು ಬಂದು ಬಿಡಂಗಿದ್ರು ಒಂದು ಅಂದಾಜು ಆ ಕಡೆ ಈ ಕಡೆ?
ಎರಡು ಮೂವತ್ತರ ಮಟ್ಟ.
ಎರಡು ಮೂವತ್ತು ಹೆಚ್ಚು ಕಡಿಮೆ ಆಗುತ್ತೆ ಅಂತ ನೋಡಿರಿ. ಸೊ ಎರಡು ಮೂವತ್ತು ಹೇಳ್ತಿದ್ದಾರೆ. ಭಾರಿ ಇದಾವೆ, ಭಾಳ ಸೈಜ್ ಇದಾವೆ. ಇವು ಹೊಲಾಗ ಏನದಾವೆ ರೀ?
ನಾಲ್ಕಲ್ಲಿಂದ ಆರು.
ನಾಲ್ಕಲ್ಲು ಆರಲ್ಲು, ನಾಲ್ಕಲ್ಲು ಆರಲ್ಲು ಒಂದು ಭಾಳ ನೀಟ್ ಅದಾವು.
ಹ್ಞೂ,
ಏನು ವ್ಯಾಪಾರ ಇವಕ್ಕೆ?
ಎರಡು ಮೂವತ್ತು.
ಎರಡು ಲಕ್ಷ ಮೂವತ್ತು ಸಾವಿರ ಹೇಳ್ತಾರೆ. ಸೊ ಈಗ ನೋಡ್ರಿ, ಎರಡು ಲಕ್ಷ ಮೂವತ್ತು ಸಾವಿರ ಹೇಳ್ತಿದ್ದಾರೆ. ಎಷ್ಟಾಗ್ಬೋದು ರೀ? ಎಷ್ಟು
ಎರಡು ಹದಿನೈದು ಮಟ್ಟ ಬಂದಿದೆ.
ಎಷ್ಟು?
ಎರಡು ಹದಿನೈದು.
ಎರಡು ಹದಿನೈದು. ಇವು ಸ್ವಲ್ಪ ಹಾಯ್ದಿಗಿದೆ ಏನೋ ಆ ಥರ ಏನಿಲ್ಲ, ಎಲ್ಲ ಸಾಧು ಇದೆ ರೀ.
ಇಲ್ಲ, ಆ ಥರ. ಹಾಂ, ಎಲ್ಲ ಚೆನ್ನಾಗಿದೆ.
ಹಾಂ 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 ನಿಧಾನ ಅದಾವೆ.
ಯಾವ ರೀತಿಯೂ ಏನು.
ಓಕೆ, ಹಾಯ್ದು ಏನು ಮಾಡಲ್ಲ ನೋಡಿರಿ, ಭಾಳ ಇದು ಅದಾವಂತೆ, ಕೊಡೋಕೆ ಗ್ಯಾರಂಟಿ ಇದಾವಂತೆ. ಸೊ ವಿಚಾರಿಸ್ಬೋದು, ಅವ್ರ ನಂಬರ್ ಹಾಕಿರ್ತೀನಿ. ಈ ಹೊಲಾಗ ಏನದಾವ ರೀ?
ಆರಲ್ಲಿ ಬರುತ್ತೆ.
ಆರಲ್ಲ.
ಹ್ಞೂ, ಇವು ಒಂದು ಎಂಬತ್ತೈದು.
ಏನು ವ್ಯಾಪಾರ ಇವಕ್ಕೆ? ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ದಾರೆ. ಕೊಡೋದು
ಒಂದು ಅರವತ್ತರ ಮಟ್ಟ ಬಂದು.
ಒಂದು ಲಕ್ಷ ಅರವತ್ತು ಅರವತ್ತು ಸಾವಿರ ಬಂದರೆ ಬಿಡ್ತಾರೆ ನೋಡಿ. ಒಂದು ಲಕ್ಷ ಅರವತ್ತು ಸಾವಿರ, ಒನ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ಹೇಳ್ತಿದ್ದಾರೆ. ಸೊ ವಿಚಾರಿಸಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ನೋಡಿರಿ. ಎಷ್ಟು ಜೋಡಿ ಇದಾವೆ ರೀ?
ಹತ್ತು ಜೊತೆ ಒಂದು ಒಂಟಿ ಅದಾವೆ.
ಹತ್ತು ಜೋಡಿ ಒಂದು ಒಂಟಿ. ಇವು ಹೊಲಾಗ ಏನದಾವ ರೀ?
ಇವು ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವು ಒಂದು ನಲ್ವತ್ತು ಹೇಳ್ತಾನೆ.
ಒಂದು ನಲ್ವತ್ತು. ಸೊ ಒಂದು ನಲ್ವತ್ತು ಹೇಳ್ತಿದ್ದಾರೆ ನೋಡಿರಿ. ಕೊಡೋದ್ರಿ
ಒಂದು ಮೂವತ್ತರ ಮಟ್ಟ ಬಂದ್ಬಿಡ್ತಾನೆ.
ಒಂದು ಲಕ್ಷ ಮೂವತ್ತು ಸಾವಿರ ಮಟ್ಟ ಬಂದು ಬಿಡ್ತಾರಂತೆ. ಸೊ ವಿಚಾರಿಸಿದ್ರೆ ಆಚೆ ಈಚೆ ಆಗ್ಬೋದು.
ರಾತ್ರಿ
ಇವು ಹೊಲಾಗ ಏನದಾವ ರೀ?
ಹೋರಿ ಹೊಸ ಇದಾವ್ರಿ ಎರಡು.
ಅಲ್ಲ, ಹೊಸಬಾಯಿ ಸಾಕತ್ತಿದೆ ನೋಡ್ರಿ, ಒಳ್ಳೆ ಮೈಕಟ್ಟಿದಾವು ಹೊಸಬಾಯಿ.
ಹ್ಞೂ,
ಸೊ ನೋಡ್ರಿ, ಏನಂತ್ರಿ ವ್ಯಾಪಾರ ಇವಕ್ಕೆ?
ಈಗ ಒಂದು ಎಂಬತ್ತು ಹೇಳ್ತಾನೆ.
ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ದಾರೆ. ಎಲ್ಲ ಖಾತ್ರಿ ಇದಾವ್ರಿ?
ಎದಕ್ಕೆ ಎದಕ್ಕಾದ್ರೂ ಗ್ಯಾರಂಟಿ ಕೊಡ್ರಿ ಅವ್ನು.
ಎಲ್ಲದಕ್ಕೂ ಗ್ಯಾರಂಟಿ ಇದಾವ್ರಿ?
ಚಕ್ಡಿಗೆ ಬಂತು, ಕೆಲ್ಸಕ್ಕೆ ಬಂತು, ನೂರು ರೂಪಾಯಿ ಗ್ಯಾರಂಟಿ ಹೊಡ್ಕೊಂಡು ಹೋಗಲ್ರಿ ಅವ್ರು ಬೇಕಾದ್ರೆ.
ಹಾಂ, ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತೀರಿ? ಎಲ್ಲದಕ್ಕೂ ಗ್ಯಾರಂಟಿ ಹೇಳ್ತೀನಿ ಹೇಳ್ತಿದ್ದಾರೆ ನೋಡ್ರಿ. ಫೈನಲ್ ಎಷ್ಟು ಆಗ್ಬೋದು ಒಂದು ಅಂದಾಜಲ್ಲಿ?
ಒಂದು ಅರವತ್ತೈದರ ಮಟ್ಟ ಬಂದು.
ಒಂದು ಲಕ್ಷ ಅರವತ್ತೈದು ಸಾವಿರ ಮಟ್ಟ ಬಂದು ಬಿಡ್ತಾರಂತೆ. ಸೊ ವಿಚಾರಿಸಿದ್ರೆ ಆಚೆ ಈಚೆ ಆಗ್ಬೋದು. ಸೊ ಒಂದು ಫೋನ್ ನಂಬರ್ ಅಂತ ಹೇಳ್ಬಿಡ್ತೀನಿ ನನಗೆ.
ಡಬಲ್ ಒಂಬತ್ತು ನಲವತ್ತೈದು ಅರವತ್ತೇಳು ಇಪ್ಪತ್ತೊಂದು ಜೀರೋ ಮೂರು.
ಡಬಲ್ ಒಂಬತ್ತು ನಲವತ್ತೈದು ಅರವತ್ತೇಳು ಇಪ್ಪತ್ತೊಂದು ಜೀರೋ ಮೂರು.
ಹಾಂ,
ಪ್ರವಣ ಅಂತ ಅಂದ್ಬಿಟ್ಟು ಹಾವೇರಿ ಎನಿ ಟೈಮ್ ಇಲ್ಲೇ ಇರ್ತಾರೆ ನೋಡ್ರಿ. ಸೊ ವಿಚಾರಿಸ್ಬೋದು, ರೇಟ್ ಬೇಕಾದ್ರೆ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತಾರೆ. ನಮಸ್ಕಾರ, ಹೊಸ ವರ್ಷ ಶುಭಾಶಯಗಳು ಪ್ರಭಣ್ಣರು.
ಹೊಸ ವರ್ಷ ಶುಭಾಶಯಗಳು ನಮ್ಮ ಕರ್ನಾಟಕದ.
ನಮ್ಮ ರೈತ ಹಾಂ ನಮ್ಮ ರೈತ ಬಾಂಧವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ, ಇದು ಎರಡು ಸಾವಿರ ಇಪ್ಪತ್ತಾರು ಹೊಸ ವರ್ಷದ ಶುಭಾಶಯಗಳು ನಮ್ಮ ಕರ್ನಾಟಕ ರೈತ ಬಾಂಧವರಿಗೆಲ್ಲ.
ಹಾಂ ಹಾಂ ರೀ, ಎಲ್ಲರೂ ಒಳ್ಳೇದಾಗಲಿ.
ಒಳ್ಳೆಯದಾಗಲಿ. ಈ ವರ್ಷ ಎಲ್ಲ ಒಳ್ಳೆಯರಿಗೆ, ಒಳ್ಳೆ ರೈತರಿಗೆಲ್ಲ ಒಳ್ಳೆ ದನಗಳು ಕೊಡ್ತದೆ.
ಧನ್ ಹಾಂ ಹಾಂ ಹಾಂ
ಎಲ್ಲರೂ ಯಾವುದೇ ರೀತಿಯಿಂದನೂ ಬಂದು ತಗೊಂಡು ಹೋಗ್ಬೋದು.
ತಗೊಂಡು ಹೋಗ್ಬೋದು, ಎಲ್ಲದಕ್ಕೂ ಗ್ಯಾರಂಟಿ ಇರ್ತಾವೆ ರೀ.
ಯಾವಾಗ ಗ್ಯಾರಂಟಿ ರೈತನ ಕೊಡ್ಬೋದು.
ಓಕೆ, ಸೊ ಪ್ರಭಣ್ಣರೆಲ್ಲ ಗ್ಯಾರಂಟಿ ಎತ್ಕೊಂಡು ತೊಗೊಂಬರ್ತಾರೆ ನೋಡ್ರಿ, ವಿಚಾರಿಸ್ಬೋದು.
ಹಾಂ ಹಾಂ
ಎನಿ ಟೈಮ್ ಅವರು ದಾವಣಿಯಾಗೆ ಇರ್ತಾವೆ.
ಈ ವರ್ಷ ಒಂದು ಸ್ವಲ್ಪ ಹೆಂಗಾಗೈತೆ ಅಂತಂದ್ರೆ, ಈಗ ಜಾಸ್ತಿ ಜನ ಸೀಮ್ಗೆ ಹೋಗ್ಬೇಕು ಅನ್ನೋದು ಒಂದು ಸ್ವಲ್ಪ ವಾಡಿಕೆ ಬಂದೈತೆ ಜಾಸ್ತಿ.
ಹ್ಞೂ ರೀ. ಹಾಂ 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 ಯಾಕೆ ರೀ
ಅಲ್ಲಿ ಹೋಗಿ ಬಂದು ನೋವು ತಿಂದು ಬಂದು ಇಲ್ಲಿ ಬಂದು ಆಮೇಲಿಂದ ಇದು ಮಾಡ್ತಾರೆ. ಅಲ್ಲಿ ಕೆಲಸಕ್ಕೆ ಕಟ್ಟಿ ತೋರಿಸಲ್ಲ, ಗ್ಯಾರಂಟಿ ಕೊಡಲ್ಲ.
ತೊಗೊಳ್ತಿದ್ದಾರೆ? ಗ್ಯಾರಂಟಿ ಕೊಡಲ್ಲ. ಹಾಂ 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 ಹಾಂ
ಹಾಂ, ಮೊನ್ನೆ ಒಬ್ರು ರೈತರು ಒಂದು ಎಪ್ಪತ್ತೈದು ಸಾವಿರಕ್ಕೆ ತಗೊಂಡಿದ್ರು, ಒಂದು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಹಾಂ ಗಾಡಿ ಸುಬ್ರಹ್ಮಣ್ಯ ಜಾತ್ರೆಯಾಗ.
ಹ್ಞೂ ರೀ. ಹ್ಞೂ ರೀ.
ಇಲ್ಲಿ ಕೆಲ್ಸಕ್ಕೆ ಹೋಗಿಲ್ಲ, ಬಂದು ನಲ್ವತ್ತು ಸಾವಿರ ಲಾಸ್ ಮಾಡಿ ಕೊಟ್ಟರು.
ಅವರು ಓಕೆ ಓಕೆ ಹಾಂ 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 ಇದು ಮಾಡ್ತಾರೆ.
ಹಾಂ, ಆ ರೀತಿ ರೈತರು ಇದು ಮಾಡಬಾರ್ದು. ಈಗ ನಮ್ಮ ವ್ಯಾಪಾರ ಆಗಲಿ ಅಂದ್ರೆ ನಮ್ಮ ಹಾವೇರಿಗೆ ಬರೀ ಅಂತ ಹೇಳಂಗಿಲ್ಲ.
ಹಾಂ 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 ಹೇಳಂಗಿಲ್ಲ. ಹಾಂ, ಯಾರ ಹತ್ರ ತೊಗೊಳ್ಳಿ ಒಟ್ಟು ನೀವು ಹಾಂ ಹೂಡಿ ಗ್ಯಾರಂಟಿ ಎತ್ಕೊಂಡು ತೊಗೊಳ್ಳಿ.
ಈಗ ಹಾಂ, ಇಲ್ಲಿ ಯಾವುದೋ ಒಂದು ಗ್ಯಾರಂಟಿ ಅಂತ ಇರ್ತೈತಿ.
ಹಾಂ ಹಾಂ ಅಂತ ಇಷ್ಟಪಡ್ತೀನಿ.
ಹಾಂ, ಅಲ್ಲಿ ಹೋದ್ರೆ ಏನು ಮಾಡೋಗಿಲ್ಲ, ನಮ್ಮ ರೈತರು ನಮ್ಗೆ ಲಾಸ್ ಆಗ್ತಾರೆ.
ಅದೇ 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 ಅದೇ.
ಹಾಂ, ಈಗ ಎಲ್ಲವೂ ಈ ಕಡೆಯಿಂದ ಹೋಗಿ ಅಲ್ಲಿ ಮಾರಿದವು ದನ ಮೊನ್ನೆ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಾಗ.
ಸೊ ನೋಡು. ಹಾಂ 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 ಹೌದೇನು ರೀ? ಹಾಂ ಹಾಂ ಇಲ್ಲಿಂದ ಮಾರಿದ್ದಾರೆ, ತೊಗೊಂಡೋಗಿ ಅಲ್ಲಿ ಮಾರಿದ್ದಾರೆ.
ಇಲ್ಲಿಂದ ತಗೊಂಡು ಹೋಗಿ ಅಲ್ಲಿ ಮಾರಿದ್ವು. ಅವೇ ಇತ್ತ ರೈತರು ತಗೊಂಬಂದ್ರು ವಾಪಸ್, ಅವ್ರಿಗೆ ಅವರೇ ಅವ್ರಿಗೆ ಗೊತ್ತಾಗಿಲ್ಲ ಅಂಥ ಥರ ಘಟನೆ ಆಗಿದಾವೆ.
ಹಾಂ ಹಾಂ ವಾಪಸ್ಸು ಗೊತ್ತಾಗಿಲ್ಲ. ಹಾಂ ಹಾಂ ಹಾಂ
ಅದ್ರ ಬಗ್ಗೆ ಜನರಿಗೆ ಅರಿವಾದಾಗ ಅವ್ರಿಗೆ ಗೊತ್ತಾಗ್ತೈತಿ.
ಅದೇ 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 ಅದೇ.
ಆದ್ರೆ ನೋಡಿ, ಈ ರೀತಿಗೆ ಈ ಒಳ್ಳೆಯ ಒಂದು ವಿಷಯ ಅಂತಂದ್ರೆ ಇದು ನಾನು ಹೇಳಿದ್ದೆ.
ಹಾಂ ಹಾಂ ಅದೇ ಗಮನ ಹರಿಸ್ಕೋಬೇಕು.
ಎಲ್ಲರೂ ಒಂದು ಸ್ವಲ್ಪ ಅದನ್ನ ಗಮನ ಇಟ್ಕೋಬೇಕು.
ಅದೇ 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 ಅದೇ. ಸೊ ನೋಡಿ ರೈತ ಬಂದವರು, ನಿಮಗೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಸೊ ನೀವು ಅಲ್ಲಿ ತೊಗೊಳ್ತೀರಾ, ಅಲ್ಲಿ ಎತ್ತು ಹೂಡೋಕೆ ಮಾಡೋಕೆ ಏನು ಕೊಡಲ್ಲ ಅಂತೆ. ಸೊ ಅಲ್ಲಿ ಅಲ್ಲಿಂದ ತೊಗೊಂಬರ್ತೀರ, ಇಲ್ಲಿ ಅಡ್ಡ ಬಡ್ಡ ಹಂಗೆ ಹಿಂಗೆ ಹೋಗ್ತಿರ್ತಾವೆ. ಸೊ ನೀವು ಲಾಸ್ ಮಾಡ್ಕೊತೀರ. ಸೊ ಇಲ್ಲಿ ಗ್ಯಾರಂಟಿ ಎತ್ತುಗಳು ತೊಗೊಂಬಂದಿರ್ತಾರೆ. ಇದೇ ದವಣಿ ಅಲ್ಲ, ಬೇರೆ ಯಾವ್ದು ಹತ್ರ ತೊಗೊಳ್ಳಿ, ಗ್ಯಾರಂಟಿ ಹೂಡಿ ಮಾಡಿ ಎಲ್ಲ ಕೊಡ್ತಾರೆ ನಿಮಗೆ. ಸೊ ಇಲ್ಲಿ ಹಾವೇರಿದ ಹಾವೇರಿ ಆಗ್ಬೋದು, ರಾಣೆಬೆನ್ನೂರು ಆಗ್ಬೋದು. ಸೊ ಈ ಥರ ಪ್ಯಾಟೆಗಳನ್ನ ನೋಡ್ಬೋದು ನೀವು. ನಮಸ್ಕಾರ ರೀ.
ಹಾಂ ಬಿಡಿ ಸರ್.
ನಮಸ್ಕಾರ.
ಹಾಂ,
ಸೊ ಹಿಂದ್ಗಡೆ ಹಿಂಗೆ ಇರ್ತಾವೆ ನೋಡ್ರಿ ಇವು.
ಭಾರಿ ಹಾರ್ಡ್ ಬರ್ತಾವ್ರಿ ಇವು, ಭಾರಿ ಹಾರ್ಡ್ ಬರ್ತಾವ.
ಹಾಂ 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 ಅದೇ ಅದೇ ಸೈಜ್ ಹಂಗೆ ಇದಾವು.
ಕಬ್ಬಣ ಇದ್ದಂಗೆ ರೀ ಎತ್ತು. ಏ ಬಿಡ್ಸಿ.
ಸೊ ಇವು ಸ್ವಲ್ಪ ಹಿಂದ್ಗಡೆ ಎಲ್ಲ ತೋರಿಸ್ಬಿಡ್ತೇನೆ ನೋಡ್ರಿ. ಸೊ ಸುಮಾರು ಜನ ಹೇಳ್ತಾರೆ ಹಿಂದ್ಗಡೆ ಸ್ವಲ್ಪ ಚೆನ್ನಾಗಿ ತೋರಿಸ್ರಿ ಅಂತ ಅಂದ್ಬಿಟ್ಟು ಎತ್ತುಗಳ್ನ. ಸೊ ಸೆಲೆಕ್ಟ್ ಮಾಡೋಕ್ಕೆ ನಿಮ್ಗೆ ಇಷ್ಟ ಆಗುತ್ತೆ, ಹಗುರಾಗುತ್ತೆ. ಸೊ ಹಿಂಗದಾವು. ಸೊ ನೀವೆಲ್ಲ ಸೀಮೆಗಳಲ್ಲಿ ಹೋದರೆ ಹೂಡಿ ಮಾಡಿ ಕೊಡಲ್ಲ, ಸೊ ಅಂದಾಜಲ್ಲಿ ಕೊಟ್ಬಿಡ್ತಾರೆ. ಸೊ ಇಲ್ಲಿ ಬಂದು ನೀವು ಮನೆ ತೊಗೊಂಡ್ಬಿಟ್ರೆ ಸಮಸ್ಯೆ ಆಗ್ತಾವೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಪ್ಯಾಟಿಗಳಲ್ಲಿ ತೊಗೊಳ್ರಿ, ಹೂಡೋಕೆ ಗಿಡಕ್ಕೆ ಎಲ್ಲದಕ್ಕೂ ನಿಮ್ಗೆ ಖಾತ್ರಿ ಕೊಡ್ತಾರೆ. ಸೊ ಹೆಚ್ಚು ಕಡಿಮೆ ಆದರೆ ಬೇಕಾದ್ರೆ ನಿಮಗೆ ಸ್ವಲ್ಪ ಬದಲಿ ಮಾಡಿ ಕೊಡ್ತಾರೆ, ಬೇಕಾದ್ರೆ ಆ ಥರ ಏನಾರ ಆ ಥರ ಅಂತ ಹೇಳ್ತಾರೆ. ಸೊ ವಿಚಾರಿಸ್ಬೋದು ನೋಡ್ರಿ.
ಮತ್ತು ಓಸ್ ರೊಕ್ಕ ಕೊಡ್ತಿದ್ವಿ ನಿಮ್ಮ ತಮ್ಮ ಬಾಯ್ ತಕ್ಕಂಡ.
ನಮಸ್ಕಾರ ರೀ. ಭಾಳ ಜೋರದಾವ ಇವತ್ತು.
ಜೋಡಿ ತಗೊಂಡ.
ಹೌದೇನ್ರಿ? ಬಂದೆ ಬಂದೆ. ನಮಸ್ಕಾರ ರೀ ಮಂಜಣ್ಣ, ಹೊಸ ವರ್ಷ ಶುಭಾಶಯಗಳು.
ಹೊಸ ವರ್ಷ ಶಬಾಷ್ ನಿಮಗೆ ಫೋನ್ ಮಾಡ್ಕೊಡ್ರಿ.
ಆರಾಮ್ ರೀ?
ಆರಾಮದೇವ.
ಓಕೆ. ಎಷ್ಟು ಜೋಡಿ ಇದಾವೆ ರೀ?
ಮೂರು ಜೋಡಿ ಅದಾವ್ರಿ.
ಮೂರು ಜೋಡಿ ಇದಾವೆ. ಒಳ್ಳೆ ಮೈ ಕಟ್ಟಿದಾವ ನೋಡ್ರಿ ಇವು.
ಮುಂದಿನ ವಾರ ಫೋನ್ ಹಾಕ್ತಾರೆ.
ಮಂಜಣ್ಣ ಹಲ್ಲಾಗೇನದವ್ರಿ?
ಕಡಲ್ದವ್ರಿ.
ಕಡೆಯಲ್ಲ, ಕಡಲ್ಲಿದಾವ ನೋಡ್ರಿ ಇವು, ಈಗ ಅದಾವು. ಹೇಳ್ತೀರಿ ವ್ಯಾಪಾರ ಮಂಜಣ್ಣ?
ಒಂದು ನಲವತ್ತೈದು.
ಒಂದು ನಲ್ವತ್ತು. ಹಾಂ, ಎಲ್ಲದಕ್ಕೂ ಖಾತ್ರಿ ಕೊಡ್ತೀರಿ?
ಎಲ್ಲ ಖಾತೆ.
ಎಲ್ಲದಕ್ಕೂ ಗ್ಯಾರಂಟಿ ಇದಾವೆ ಅಂತ ಹೇಳ್ತಿದ್ದಾರೆ. ಸೊ ಕೊಡೋದ್ರಿ ಮಂಜಣ್ಣ?
ಒಂದು ಹದಿನೈದು ಇಪ್ಪತ್ತಾರು ಕೊಟ್ಬಿಡ್ರಿ.
ಒಂದು ಲಕ್ಷ ಹದಿನೈದು ಸಾವಿರ ಮೇಲೆ ಬಂದರೆ ಬಿಡ್ತಾರಂತೆ. ಸೊ ಒಳ್ಳೆ ಸೈಜಲ್ಲಿ ಇದೆ ನೋಡ್ರಿ. ಸೊ ಹಿಂಗದಾವು. ಮಂಜಣ್ಣ ಫೋನ್ ನಂಬರ್ ಹೇಳ್ರಿ.
ನಾನು
ಮಂಜಣ್ಣ ಫೋನ್ ನಂಬರ್ ಹೇಳ್ರಿ.
ನನ್ನ number
ಹಾಂ ಹೇಳ್ರಿ.
nine five nine one four five zero five eight zero.
Nine five nine one four five zero five eight zero. So Manjanna ಅಂತ ಅಂದ್ಬಿಟ್ಟು ದೊಡ್ಡ ಸೈಜಿನ ಎತ್ತುಗಳು ಸಿಗ್ತಾ ನೋಡ್ರಿ ಹತ್ರ ಖಾಯಮಾಗಿ. ಶಿಗ್ಗಾಂವ್ ಅವರು ವಿಚಾರಿಸ್ಬೋದು. ಅಲ್ಲಾಗೇನದವ್ರು ಕಡೆಯಲ್ಲ.
ಕಡೆಲ್ಲ.
ಯಾವ ರೈತ್ರಿ? ಯಾವ್ರಿಂದ ಬಂದಿರಿ? ನೀರ್ಲಿಗೆ. ಕಡಲಿದಾವ ನೋಡಿ, ನೀರ್ಲಿಗಿಂದ ರೈತರು ಬಂದಿದ್ದಾರೆ. ಹೇಳ್ರಿ ನಾವು ವ್ಯಾಪಾರಕ್ಕೆ?
ಒಂದು ಅರವತ್ತೈದು.
ಒಂದು ಅರವತ್ತು. ಕೊಡೋಕ್ಕೆಲ್ಲ ಖಾತ್ರಿ ಇದಾವ್ರಿ?
ಹ್ಞೂ, ಎಲ್ಲ ಗ್ಯಾರಂಟಿ.
ಎಲ್ಲ ಗ್ಯಾರಂಟಿ ಕೊಡ್ತೀರಿ. ಎಷ್ಟು ಬಂದು ಬಿಡಂಗದಿರಿ ಒಂದು ಅಂದಾಜು?
ಒಂದು ಐವತ್ತು ಬಂದ್ರೆ ಬಿಡು.
ಒಂದು ಲಕ್ಷ ಐವತ್ತು ಸಾವಿರ ಹೆಚ್ಚು ಕಡಿಮೆ ಹೇಳ್ತಿದ್ದಾರೆ ನೋಡಿರಿ. ಒಂದು ಲಕ್ಷ ಐವತ್ತು ಸಾವಿರ ಹೇಳ್ತಿದ್ದಾರೆ. ಸೊ ಕೂತ್ ಮಾತ್ರ ಹೆಚ್ಚು ಕಡಿಮೆ ಆಗ್ಬೋದು. ಫೋನ್ ನಂಬರ್ ಒಂದು ಹೇಳ್ರಿ ನಿಮ್ಮದು.
ಎಪ್ಪತ್ತೇಳು ಅರವತ್ತು ಜೀರೋ ಐದು ಜೀರೋ ಆರು ಎಪ್ಪತ್ತ್ಮೂರು.
ಎಪ್ಪತ್ತೇಳು ಅರವತ್ತು ಜೀರೋ ಐದು ಜೀರೋ ಆರು ಎಪ್ಪತ್ತ್ಮೂರು. ನಿಮ್ಮ ಹೆಸರು?
ನಿಂಗಪ್ಪ ರೀ.
ಲಿಂಗಪ್ಪ ಅವರು, ರೈತರು. ಸೊ ಹಿಂಗದವು. ಈ ಕಡೆದು ಭಾರಿ ಐತಿ, ಇದು ಭಾರಿ ಐತಿ. ಕಗ್ಗ ಅಲ್ಲಾಗೇನದವ್ರಿ? ಕಗ್ಗ ಕಡೆಯಲ್ಲ.
ಕಡೆಯಲ್ಲ ಕಡೆಯಲ್ಲ.
ಏನಂತ್ರಿ ವ್ಯಾಪಾರಕ್ಕೆ?
ಈಗ ಎಂಬತ್ತೈದು ಹೇಳ್ತೀವಿ.
ಎಂಬತ್ತೈದು ಸಾವಿರ. ಕೊಡಕ್ಕೆಲ್ಲ ಖಾತ್ರಿ ಅದಾವು, ಗ್ಯಾರಂಟಿ.
ಗ್ಯಾರಂಟಿ ರೀ.
ಎಷ್ಟು ಮಂದಿ ಬಿಡಂಗದಿರಿ?
ಒಂದು ಎಪ್ಪತ್ತೈದು ಬಂದ್ರೆ ಬಿಡ್ತೀವಿ ರೀ.
ಎಪ್ಪತ್ತೈದು ಸಾವಿರ ಬಂದು ಬಿಡ್ತಾರೆ ನೋಡಿ ಕಗ್ಗ. ಸೊ ಕಡಿಮೆ ರೇಟಿನು. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
ತೊಂಬತ್ತಾರು ತೊಂಬತ್ತಾರು ಹನ್ನೊಂದು ಐವತ್ತೊಂಬತ್ತು ಜೀರೋ ಮೂರು
ಹಾಂ, ತೊಂಬತ್ತಾರು ಹನ್ನೊಂದು ಐವತ್ತೊಂಬತ್ತು ಜೀರೋ ಮೂರು ಎಂಬತ್ತೊಂಬತ್ತು. ನಿಮ್ಮ ಹೆಸರು? ಅಕ್ಕಿ ಆಲೂರು. ಸೊ ಕಗ್ಗ ವಿಚಾರಿಸ್ಬೋದು, ಒಂದು ಒಳ್ಳೆ ವ್ಯಾಪಾರ ಎಲ್ಲ ಸಿಗ್ತಾವೆ. ಈ ಥರ ಕಗ್ಗಗಳು ಬೇಕಂದ್ರೆ ಇವ್ರ ನಂಬರಿಗೆ ಹಾಗೆ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿ, ಸಿಗ್ತಾ ಇದ್ದೇ ಇರ್ತಾವೆ. ಈ ಥರ ಮತ್ತೆ ಸಿಗ್ತಾವೆ ಸಿಗ್ತಾವ್ರಿ.
ಸಿಗ್ತಾವ ಸಿಗ್ತಾವ.
ಓಕೆ, ಭಾರಿ ಇದೆ ನೋಡ್ರಿ ಇವ್ರು ರೈತರು. ಯಾವ್ರಿ ಅಣ್ಣ? ದೇವಿಸರು. ಹಲ್ಲಾಗೇನದವ್ರಿ? ಹಲ್ಲ ಬಾಯ್ಗುಡಿವ.
ಬಾಯ್ಗುಡಿಯವ್ರು.
ಏನು ರೇಟ್ ಹೇಳಿರಿ?
ಒಂದು ಅರವತ್ತು.
ಒಂದು ಅರವತ್ತು. ಓಕೆ, ಒಂದು ಲಕ್ಷ ಅರವತ್ತು ಸಾವಿರ ಹೇಳಿದ್ದಾರೆ. ಬಾಯ್ಗುಡಿ ಅಂತ ನೋಡ್ರಿ.
ಏ ಬೇಕು ಮತ್ತೆ ದಾರಿ ನನಗೆ.
ಒಂದು ಅರವತ್ತೈದು ಎಷ್ಟು ಬಂದು ಬಿಡಂಗಿದ್ದೀರ ನೀವು?
ದಾರಿ ಬೇಕು.
ಒಂದು ಲಕ್ಷ ಮೂವತ್ತು ಸಾವಿರ. ಹುಡಕ್ಕೆಲ್ಲ ಖಾತ್ರಿ ಕೊಡ್ತೀರಿ.
ಅವನು ಯಾವ ಹಸಿ ಮಗನು ಹೇಳಲ್ಲ ಹೇಳ.
ದೇವಿ ಹೊಸೂರು. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಎಂಬತ್ತಾರು ಮೂವತ್ತೆಂಟು ಎಂಬತ್ನಾಲ್ಕು ಎಂಬತ್ತಾರು.
ತೊಂಬತ್ತ ತೊಂಬತ್ತೊಂಬತ್ತು ಎಂಬತ್ತಾರು ಮೂವತ್ತೆಂಟು ಎಂಬತ್ನಾಲ್ಕು ಎಂಬತ್ತಾರು. ನಿಮ್ಮ ಹೆಸರು?
ಚೌಡಪ್ಪ.
ಚೌಡಪ್ಪ ಅವರು, ದೇವಿ ಹೊಸೂರು. ಯಜಮಾನ್ ಯಾವ್ರಿ?
ವೀರಾಪುರ.
ಹಾಂ, ವೀರಾಪುರ.
ವೀರಾಪುರ. ಹಾಂ, ಎಲ್ಲ ಕಡೆಯಲ್ಲಿ ಈಗ.
ಹಲ್ಲಾಗನದವ್ರಿ? ಕಡೆಯಲ್ಲ. ಏನ್ರಿ ವ್ಯಾಪಾರ ಇವಕ್ಕೆ?
ಹಾಂ, ಎರಡು ಹತ್ತು ಐತೆ.
ಎರಡು ಲಕ್ಷ ಹತ್ತು ಸಾವಿರ.
ಹಾಂ
ಓಕೆ, ಒಳ್ಳೆ ಸೈಜ್ ಇದೆ ನೋಡಿ, ಎರಡು ಲಕ್ಷ ಹತ್ತು ಸಾವಿರ ಹೇಳ್ತಿದ್ದಾರೆ. ಹೂಡಕ್ಕೆಲ್ಲ ಖಾತ್ರಿ ಕೊಡ್ತೀರಿ.
ಹಾಂ, ಎಲ್ಲ ಕಾಯ್ತಾರೆ.
ಎಷ್ಟು ಬಂದು ಬಿಡಂಗಿದ್ರಿ ಒಂದು ಅಂದಾಜಲ್ಲಿ?
ಒಂದು ತೊಂಬತ್ತು.
ಒಂದು ಲಕ್ಷ ತೊಂಬತ್ತು ಸಾವಿರ ಬಂದರೆ ಬಿಡ್ತಾರಂತೆ. ಸೊ ವಿಚಾರಿಸ್ಬೋದು, ಅವ್ರ ನಂಬರ್ ಹಾಕಿದ್ರು. ಫೋನ್ ನಂಬರ್ ಒಂದು ಹೇಳ್ರಿ ನಿಮ್ಮದು.
ಎಂಬತ್ತೊಂದು ಜೀರೋ ಐದು ಅರವತ್ತ್ಮೂರು ಎಪ್ಪತ್ತೆಂಟು ಎಂಬತ್ತು ಎಂಬತ್ತು.
ಎಂಬತ್ತೊಂದು ಜೀರೋ ಐದು ಅರವತ್ತ್ಮೂರು ಎಪ್ಪತ್ತೆಂಟು ಹಾಂ ಎಂಬತ್ತು. ನಿಮ್ಮ ಹೆಸರು?
ರವಿ.
ರವಿ ಅವರು. ಒಳ್ಳೆ ಸೈಜ್ ಅದ ನೋಡ್ರಿ. ಸೊ ಒಳ್ಳೆ ಮೈಕಟ್ಟಿದಾವು, ಕಾಲಿಗಿಲ್ ನೋಡ್ಬೋದು. ಸೊ ಹಿಂದ್ಗಡೆ ಹಿಂಗದಾವು. ವಿಚಾರಿಸಿದ್ರೆ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಒಂದು ವೇಳೆ ವ್ಯಾಪಾರ ಆಗಲಿಲ್ಲ ಅಂದರೆ ಇರ್ತಾವು.
ಏ ಬಾಯ್ಲೆ ಸರ್.
ಹ್ಞೂ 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 ಮಾತಾಡ್ರಿ ಮಾತಾಡ್ರಿ.
ನಾವು ಬರೋಲ್ಲ ತಡ್ರಿ.
ಓ ಭಾರಿ ಅದ ನೋಡ್ರಿ ಇವು.
ಬೇಸ್ತೆ ಕಪಡೇನು
ಹ್ಞೂ ಯಾರು ಇವು?
ಇವು ಆಧಾರ.
ಯಾ ಯಾರು ಅಜ್ಜ? ಹಲಾಗೇನದವ್ರಿ? ಅಲ್ಲ ಅಲ್ಲ, ಕಡೆಯಲ್ಲ.
ಅಲ್ಲ, ಕಡೆಯಲ್ಲ.
ಏನ್ರಿ ವ್ಯಾಪಾರ ಇವಕ್ಕೆ?
ವ್ಯಾಪಾರ ವ್ಯಾಪಾರ ಹೇಳೋದಾನ ಕೊಡೋದ.
ಹಾಂ, ಏನು ಹೇಳ್ತೀರಿ ಹೇಳ್ರಿ.
ಒಂದೂವರೆ.
ಒಂದೂವರೆ ಲಕ್ಷ.
ಹೌದು.
ಸೊ ಬೆಳಗ್ಗೆಯಿಂದ ಎಲ್ಲಿವರೆಗೂ ಕೇಳಿದ್ದಾರೆ ಜನ?
ಹಾಂ, ಕೇಳ್ಯಾರ.
ಎಲ್ಲಿವರೆಗೂ ನೀವು ಕೊಡೋದು ಲಾಸ್ಟು?
ಒಂದು ಇಪ್ಪತ್ತು. ನಾವು ಕೊಡೋದು ಒಂದು ಇಪ್ಪತ್ತೈದು ಮೂವತ್ತರ ಒಳಗಿಲ್ಲ.
ಮೂವತ್ತರ. ಓಕೆ, ನಿಮ್ಮ ಫೋನ್ ನಂಬರ್ ಹೇಳ್ರಿ. ಫೋನ್ ನಂಬರ್ ನೆನಪಾಯ್ತಾ?
ಫೋನ್ ನಂಬರ್ ಹೇಳ್ಪಗೌಡ.
Nine five three five nine seven double two double four. ನಿಮ್ಮ ಹೆಸರು? ಯಾವ ಊರ್ದು? ಮೆಳ್ಳಗಟ್ಟೆ. ಓಕೆ. ರೈ ರೈತರು ಹೂಡಾಗೆಲ್ಲ ಖಾತ್ರಿ.
ಎಲ್ಲದಕ್ಕೆ ಖಾತ್ರಿ. ಹೌದೇನ್ರಿ ಅಜ್ಜ? ಓಕೆ ಸರ್, ಹೌದಾ? ಸೊ ಅಜ್ಜಾರು ಗ್ಯಾರಂಟಿ ಹೇಳ್ತಿದ್ದಾರೆ. ಸೊ ರೈತರು ಎತ್ತು ತೊಗೊಂಬಂದಿದ್ದಾರೆ ನೋಡ್ರಿ. ಸೊ ಈ ನಂಬರಿಗೆ ಕಾಲ್ ಮಾಡಿ ವಿಚಾರಿಸ್ಬೋದು. ಒಂದು ವೇಳೆ ಇಲ್ಲಿ ವ್ಯಾಪಾರ ಆಗಲ್ಲ ಅಂದ್ರೆ ಅವ್ರ ಮನೆ ಹತ್ರ ಸಿಗ್ತಾವೆ. ಹೆಂಗದ ಅಮರಾವತಿ ಭಾರಿ ಅದಾವ ನೋಡ್ರಿ ಇವು. ಅಣ್ಣ, ಹಲ್ಲಾಗೇನದಾವ್ರಿ?
ನಾಲ್ಕು ನಾಲ್ಕಲ್ಲ ಐತ್ರಿ.
ನಾಲ್ಕು ನಾಲ್ಕಲ್ಲ. ಏನು ವ್ಯಾಪಾರ ಇವಕ್ಕೆ?
ಒಂದು ಹೇಳ್ತೀನಿ.
ಹಾಂ, ಒಂದು ಲಕ್ಷನಾ?
ಒಂದು
ಕೊಡೋದ್ರಿ?
ಕೊಡೋದ್ರಿ ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಬಂದು ಕೊಡ್ತೇನೆ ರೀ.
ಹತ್ತು ಸಾವಿರ ಹೆಚ್ಚು ಕಡಿಮೆ. ಬಿಡೋಕೆಲ್ಲ ಖಾತ್ರಿ ಅದಾವ್ರಿ.
ಹಾಂ, ಹೊಡಕ್ಕೆ ಹತ್ತಿರ.
ಫೋನ್ ನಂಬರ್ ಹೇಳ್ರಿ ನಿಮ್ಮದು.
Eight five four six nine four six three
Eight five four six nine four C nine four six three four seven.
six three four seven.
ನಿಮ್ಮ ಹೆಸರು?
Sameer.
Sameer. ಯಾವ ಊರು ರೀ?
Balur.
ಹಾಂ, ಬಾಳೂರು. ಓಕೆ.